Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಮಂಗಳವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ಬಂದ್ಬಿಟ್ಟು ನಿಜವಾಗ್ಲೂ ಕೂಡ ನನಗೆ ರಕ್ಷಿತಾ ಹೇಳ್ದಂಗೆ ಅಶ್ವಿನಿ ಅವರು ಇಷ್ಟೊಂದು ಒಳ್ಳೆಯವರಾಗಿದ್ದಾರಾ ಅನ್ನಿಸ್ಬಿಡ್ತಾ ಇದೆ. ಯಾಕೆ ಅಂತಂದರೆ ಈ ಪ್ರೋಮೋ ಏನು ಗೊತ್ತಾ, ಏಕಾಗ್ರತೆಯನ್ನು ಆಯಿತಾ ಭಂಗ ಬರ್ಸೋದು ಅಂತಾರೆ, ಆಯಿತಾ, ಏಕಾಗ್ರತೆಯನ್ನು ಕೆಡಿಸೋದು. ಇಲ್ಲಿ ಗೇಮ್ ಆಡ್ತಿರೋದು ಯಾರಪ್ಪ ಅಂತಂದರೆ ನಮ್ಮ ರಾಶಿಕಾ ಮತ್ತು ರಘು ಅವರು ಅವರು ಗೇಮ್ ಆಡ್ತಾ ಇದ್ದಾರೆ. ಅವರ ಅವರ ಗೇಮನ್ನು ಹಾಳು ಮಾಡೋಕ್ಕೆ ನಿಂತಿರೋರು ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅವರು. ಅಶ್ವಿನಿ ಗೌಡ ಧ್ರುವಂತ್ ಅವರು ತುಂಬಾ ಕೂಲಾಗಿ ಕಂಪೋಸ್ಡಾಗಿ ಗೇಮ್ ಆಡ್ತಾ ಇದ್ದಾರೆ. ಅದನ್ನು ನೋಡಿದಂತಹ ನಮ್ಮ ರಕ್ಷಿತಾ, ಗಿಲ್ಲಿ ನಟ, ಕಾವ್ಯ ಮೂರು ಜನಕ್ಕೂ ತಡ್ಕೊಳಕ್ಕಾಗ್ತಾ ಇಲ್ಲ. ಅಂದರೆ ಇಷ್ಟು ಒಳ್ಳೆಯವರ ಅಶ್ವಿನಿ ಗೌಡ ಧ್ರುವಂತ್ ಅನ್ನೋದು ಅವ್ರಿಗೆ ತಲೆ ಕೆರ್ಕೊಳಂಗೆ ಆಗ್ತಾ ಇದೆ. ಅದನ್ನು ನಮ್ಮ ರಕ್ಷಿತಾ ತುಂಬ ಚೆನ್ನಾಗಿ ಹೇಳ್ತಾಳೆ, ಇಷ್ಟು ಒಳ್ಳೆಯವರಾಗಿದ್ದೀರಾ, ಆದರೂ ಒಂದು ಎರಡು ದಿನದಲ್ಲಿ ಇಷ್ಟೆಲ್ಲ ಬದಲಾವಣೆ ಬರುತ್ತಾ ಅಂತೇಳಿ ನಗಾಡ್ತಾ ಇದ್ದಾಳೆ, ತಲೆ ಕೆರ್ಕೊಳ್ತಾ ಇದ್ದಾಳೆ ರಕ್ಷಿತಾ. ನಿಜವಾಗ್ಲೂ ಕೂಡ ಇಲ್ಲಿ ರಾಶಿಕನ್ನ ಔಟ್ ಮಾಡಿ ರಘು ಅವ್ರನ್ನ ಉಳಿಸ್ತಾರೆ ಅಂತ ಕಾಣುತ್ತೆ. ನನಗನ್ಸೋ ಪ್ರಕಾರವಾಗಿ ಹಾಗೆ ಕಾಣಿಸ್ತಾ ಇದೆ. ಅಂದರೆ ರಾಶಿಕನ್ನ ಔಟ್ ಮಾಡಿ ರಘು ಅವ್ರನ್ನ ಉಳಿಸುವಂತಹ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಇದು ಇನ್ನೂ ಟೂ ತ್ರೀ ಡೇಸು ಈ ಗೇಮ್ ಹೀಗೆ ಮುಂದುವರಿಯೋದ್ರಿಂದ ನನಗನ್ಸೋ ಪ್ರಕಾರವಾಗಿ ರಾಶಿಕನ್ನ ಔಟ್ ಮಾಡುವಂತಹ ಒಂದು ಇದಿದೆ. ಏಕೆಂದರೆ ಧ್ರುವಂತಗೂ ರಾಶಿಕನ್ ಕಂಡ್ರೆ ಆಗಲ್ಲ, ಈಗ ಅಶ್ವಿನಿ ಗೌಡಗೂ ರಾಶಿಕನ್ ಕಂಡ್ರೆ ಆಗಲ್ಲ. ಹಾಗಾಗಿ ಧ್ರುವಂತು ಮತ್ತು ರಾಶಿಕಾ ಇಬ್ ಸಾರಿ ಧ್ರುವಂತು ಮತ್ತು ಅಶ್ವಿನಿ ಗೌಡ ಇಬ್ಬರು ಮಾತಾಡ್ಕೊಂಡು ರಾಶಿಕನ್ನ ಗೇಮಿನಿಂದ ಹೊರಗಡೆ ಇಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಕಸ್ಮಾತ್ ಅಕಸ್ಮಾತ್ ರಾಶಿಕಾ ಗೇಮಿನಿಂದ ಹೊರಗಡೆ ಬಂದರೆ ಇವತ್ತು ರಾಶಿಕಾ ಆಯಿತಾ ಎಲಿಮಿನೇಟ್ ಆಗ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಮುಗೀತು ರಾಶಿಕನ ಕತೆ. ರಾಶಿ ರಾಶಿಕಾ ಎಲಿಮಿನೇಟ್ ಆಗ್ತಾರೆ, ಟಾಪ್ ಸಿಕ್ಸಿಗೆ ಬರಲ್ಲ, ಅವ್ರ ಕತೆ ಮುಗೀತು. ಈಗ ಇಬ್ಬರು ಯಾರು ಆಟದಿಂದ ಹೊರಗಡೆ ಇದ್ದಾರಲ್ವ, ಗಿಲ್ಲಿ ನಟ ಮತ್ತು ನಮ್ಮ ರಕ್ಷಿತಾ, ಅವರು ಟಾಪ್ ಟು ಕಂಟೆಸ್ಟೆಂಟು. ಅವ್ರ ಬಗ್ಗೆ ನಮಗೇನು ಅಷ್ಟು ಅವರು ಔಟ್ ಆಗಿದ್ದಕ್ಕೆ ನಮ್ಗೆ ಬೇಜಾರಾಗಲಿಲ್ಲ. ಬಟ್ ರಾಶಿಕಾ ಟಾಪ್ ಸಿಕ್ಸ್ ಗೇಮಿಂದ ಔಟ್ ಆದ್ಲು ಅಂದರೆ ಅವಳಿನ್ನ ಎಲಿಮಿನೇಟ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, two hundred percent Rashika eliminate ಆಗ್ತಾರೆ. ಪಕ್ಕಾ ರಾಶಿಕಾ ಮಿಡ್ ವೀಕ್ ಎಲೆಕ್ಷನ್ ಆಗ್ತಾರೆ. ಇದೇ ಒಂದನ್ನು ಅವರು ತಲೆಲಿಟ್ಕೊಂಡು ಅಶ್ವಿನಿ ಗೌಡನು ಧ್ರುವಂತನು ತುಂಬ ಚೆನ್ನಾಗಿ ಲೆಕ್ಕಾಚಾರ ಮಾಡಿ ರಾಶಿಕನ್ನ ಟಾಪ್ ಸಿಕ್ಸ್ ಗೇಮಿಂದ ಹೊರಗಡೆ ಇಟ್ಟಿದ್ದಾರೆ. ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಇತ್ತೀಚೆಗೆ ಈ ಹೋದ ವಾರದಿಂದ ನಮ್ಮ ಗಿಲ್ಲಿ ನಟ ಮತ್ತು ನಮ್ಮ ರಕ್ಷಿತಾ ಅವರಿಬ್ಬರ combination, fun, sense of humour ಸಖತ್ತಾಗಿ ವರ್ಕ್ ಆಗ್ತಾ ಇದೆ. ಜನ ತುಂಬ ಇಷ್ಟಪಡ್ತಾ ಇದ್ದಾರೆ. ಯಾಕೆಂದರೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಿರೋದು ಕೇಳ್ತಾ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಂತೂ ಅವರಿಬ್ಬರ ವಿಡಿಯೋಗಳು ತುಂಬ ಬರ್ತಾ ಇದೆ, ನೋಡೋಕ್ಕಂತೂ ತುಂಬ ಖುಷಿಯಾಗಿತ್ತು ನನಗೆ. ಇವತ್ತು ಬೆಳಿಗ್ಗೆ ಒಂದು ಹಲ್ಲು, ಅದು ನಾವು ಈ ಬುದ್ಧಿ ಬರೋತ್ತಿಗೆ ಒಂದು ಹಲ್ಲು ಬರುತ್ತೆ ಅಂತೀವಲ್ಲ ಮಕ್ಕಳಿಗೆ, ಅಂದರೆ ಬುದ್ಧಿ ಬೆಳೆಯೋತ್ತಿಗೆ ದವಡೆ ಹಲ್ಲಲ್ಲಿ ಒಂದು ಹಲ್ಲುಗಳು ಹುಟ್ಟಕ್ಕೆ ಸ್ಟಾರ್ಟ್ ಆಗ್ತವೆ. ಅದನ್ನು ಗಿಲ್ಲಿದು ಮತ್ತು ರಕ್ಷಿತದ ಒಂದು ಕಾಂಬಿನೇಷನ್ ಸೀನ್ ಇದೆ ಕಿಚನಲ್ಲಿ, ಅದಂತೂ ತುಂಬ ಟ್ರೆಂಡ್ ಆಗ್ತಾ ಇದೆ ಆಯಿತಾ. ನಿಜವಾಗ್ಲೂ ಆಯಿತಾ, ದಿಮಾಕ್ ತಕ್ಕೂಳಿ ದಿಮಾಕ್ ತಕ್ಕೂಳಿ ಅಂತೇಳಿ ಅದು ಅಲ್ಲಿಗೆ ಆ ಥರ ಹೇಳ್ತಾರಂತೆ. ಅದು ತುಂಬ ಚೆನ್ನಾಗಿ ಟ್ರೆಂಡ್ ಆಗ್ತಾ ಇದೆ. ಅಂದರೆ ತುಂಬ ವಿಡಿಯೋಗಳು ಟ್ರೆಂಡ್ ಆಗ್ತಾ ಇದೆ ರಕ್ಷಿತಂದು ಮತ್ತು ಗಿಲ್ಲಿ ನಟಂದು. ಅವರಿಬ್ಬರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಅವರಿಬ್ಬರ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ. ಡೇ ಒನ್ನಿನಿಂದ ಹೀಗೆ ಎಲ್ಲಾದರೂ ಇದ್ದಿದ್ರೆ ಗಿಲ್ಲಿ ನಟ ರಕ್ಷಿತಾ ನಿಜವಾಗ್ಲೂ ಟ್ರೆಂಡ್ ಟ್ರೆಂಡ್ ಫ್ರೆಂಡ್ಶಿಪ್ ಆಗಿರೋದು ಬಿಗ್ ಬಾಸ್ ಸೀಸನ್ ಟ್ವೆಲ್ಲಲ್ಲಿ ಅಂತೀನಿ. ಓಕೆ, ಕಮೆಂಟ್ ಓದ ಬಿಡೋಣ ಆಯಿತಾ, ಏಕೆಂದರೆ ಈ ಪ್ರೋಮೋ ಕೆಳಗಡೆ ಯಾರ್ಯಾರು ಏನೇನು ಕಮೆಂಟ್ ಮಾಡಿದ್ದಾರೆ ಅಂತ ನೋಡ್ಬಿಡೋಣ. ಗಿಲ್ಲಿಗೆ ನಮ್ಮ ನಿಲುವು, ಮತ ವಿಭಜನೆ ಬೇಡ, ಗಿಲ್ಲಿಗೆ ಮಾತ್ರ ಮತ ಹಾಕಿ ಅಂತ. ಅಶ್ವಿನಿ ಯಪ್ಪ ಏನು ಎನರ್ಜಿ, ಏನು ಆಟ, ನಮ್ಮ ಓಟ್ ಹಾಕಾಯ್ತು ಅಶ್ವಿನಿ ಗೌಡಗೆ. ರಾಶಿಕಾ, ರಕ್ಷಿತಾ ಅಭಿಮಾನಿಗಳು ಆಯಿತಾ, ರಕ್ಷಿತ್ ವೋಟ್ ಮಾಡಿ, ರಕ್ಷಿತಾಗೆ ವೋಟ್ ಮಾಡಿ. ರಕ್ಷಿತಾ ಇಲ್ಲದ ಪ್ರೋಮೋನೇ ಇಲ್ಲ, ಕಂಟೆಂಟ್ ರಾಣಿ, T R P queen Rakshita. Gilli ಗೆಲ್ಲೋದನ್ನು ನೋಡೋಕ್ಕೆ ಯಾರೆಲ್ಲ ಕಾಯ್ತಿದ್ದೀರಾ? ಖಂಡಿತವಾಗಿ ನಾನು ವೇಟ್ ಮಾಡ್ತಾ ಇದ್ದೀನಿ. Rakshita super, Rakshita Rakshita Rakshita, one and only masterpiece Rakshita. Bucket Rani Kavya, bucket ಹಿಡಿಯುವ ಟಾಸ್ಕ್ನಲ್ಲಿ ಕಾವ್ಯ ಅವರು ಗೆದ್ದಿದ್ದಾರೆ. ಆಟದಲ್ಲೂ ಬಕೆಟು, ಟಾಸ್ಕ್ನಲ್ಲೂ ಬಕೆಟು, ಒಟ್ಟಿನಲ್ಲಿ ಬಕೆಟ್ ಕಾವ್ಯಳ ಜೀವನ. Rakshita please vote for Rashi, she strong contestant, she is deserve to be the finalist. ನನಗೆ ಧ್ರುವಗೆ ಹೋಲಿಸಿದ್ರೆ ರಾಶಿಕಾ ಫಿನೈಲಲ್ಲಿ ಇರಬೇಕು ಅನ್ಸುತ್ತೆ, ಯಾಕೆಂದರೆ she is good, ಅಂದರೆ ಪ್ಲೇ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ. ರಾಶಿಕಾ ಫಿನಾಲೆಗೆ ಬರಬೇಕು ಅಂತ ನನಗೂ ಆಸೆ ಇದೆ. Rakshita Bigg Boss winner, personality queen ಅಂತೆ ಕಾವ್ಯ. ರಕ್ಷಿತಾಗೆ ಯಾರ್ಯಾರು ವೋಟ್ ಮಾಡಿದ್ದೀರಾ? ನಾನು ವೋಟ್ ಮಾಡಿದ್ದೀನಿ. ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟ, ರಕ್ಷಿತಾ ವಿನ್ನರ್, ರಕ್ಷಿತಾ ವಿನ್ನರ್ ಅಷ್ಟೇ. ವ್ಯಕ್ತಿತ್ವದಲ್ಲಿ ರಕ್ಷಿತಾ ಸೂಪರು. ಆಮೇಲೆ ರಾಶಿಕಾ ಶೆಟ್ಟಿ ವೋಟ್ ಮಾಡಿ ರಾಶಿಕನಿಗೆ. ಕಾವಿಗಿಂತ ರಕ್ಷಿತಾ ತುಂಬ ಬೆಟ್ರು. ಗಿಲ್ಲಿ ಟಾಸ್ಕ್ ಸೋತಿದ್ದು ಯಾರಿಗೆಲ್ಲ ಬೇಜಾರಾಯಿತು? ಗಿಲ್ಲಿ ಟಾಸ್ಕ್ ಸೋತಿದ್ದು ನನಗೂ ಬೇಜಾರಾಯ್ತು, ಯಾಕೆಂದರೆ ಗಿಲ್ಲಿ ರಕ್ಷಿತಾ ಇರಬೇಕಿತ್ತು ಗೇಮಲ್ಲಿ, ಒಳ್ಳೆ ಮಜಾ ಇರೋದು, ಸೂಪರ್ ಆಗಿರೋದು ನೋಡೋಕ್ಕೆ. ನಮ್ಮ ಗಿಲ್ಲಿ ಥರ ರಕ್ಷಿತಾ ನೇರ ನುಡಿ. Rakshita Shetty female winner loading ಅಂತೆ. ರಕ್ಷಿತಾ ಈ ವಾರ ಮನೆಯಿಂದ ಹೋಗ್ಬೇಕು. ರಕ್ಷಿತಾ ಗಿಲ್ಲಿ ಸುಮ್ಮನೆ ಇರೋರೇ ಅಲ್ಲ ಆಯಿತಾ, ಏನಾದರೂ ಒಂದು ಮಾಡ್ತಿರ್ತಾರೆ ಸೂಪರ್ ಅಂತ. Only Ashwini Gowda, she is straight forward. Gilli one million ಆಗುತ್ತೆ ಇನ್ಸ್ಟಾಗ್ರಾಮ್.
ಟ್ರೋಫಿ ಗೆಲ್ಲೋದು ಮಾತ್ರ ನಮ್ಮ ಗಿಲ್ಲಿನೇ. One and only Rakshita. Rakshita Gilli ಗೇಮ್ನ ಸೋತಿದ್ದು ಎಷ್ಟು ಬೇಜಾರಾಯ್ತು. ಅವರಿಬ್ರು ಗೇಮಲ್ಲಿ ಇರಬೇಕು ಅಂತ ತುಂಬ ಜನ ಆಸೆ ಪಡ್ತಾ ಇದ್ದಾರೆ. ತುಂಬ ಜನ ಏನು ಹೇಳ್ತಿದ್ದಾರೆ ಅಂದರೆ, ರಕ್ಷಿತಾ ಮತ್ತು ಗಿಲ್ಲಿ ಗೇಮಲ್ಲಿ ಇದ್ದಿದ್ರೆ ಮಜವಾಗಿರೋದು, ಗೇಮ್ ನೋಡೋಕ್ಕೆ ತುಂಬ ಫನ್ ಆಗಿರೋದು. ಅವರಿಬ್ಬರು ಗಿಲ್ದಿದ್ದು ಟಾಪ್ ಸಿಕ್ಸ್ ಏನು ನಡೀತಾ ಇದೆಯಲ್ಲ ಒಂಥರ ಸಪ್ಪೆಯಾಗಿ ನಡೀತಾ ಇದೆ. ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರೂ ಕೂಡ ಗೇಮಲ್ಲಿ ಇದ್ದಿದ್ರೆ ಅವರ ಫನ್ನು, ಅವರ ಒಂದು ಎಂಟರ್ಟೈನ್ಮೆಂಟ್ ತುಂಬ ಇರೋದು ಗೇಮಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ಇದ್ದಿದ್ರೆ ಅಂತ ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ದಾರೆ. ನಾನು ಕೂಡ ಹಾಗೆ ಅಂದ್ಕೊಳ್ತಾ ಇದ್ದೀನಿ. ದಯವಿಟ್ಟು ರಕ್ಷಿತನಿಗೆ ವೋಟ್ ಮಾಡಿ, ಗಿಲ್ಲಿಗೆ ವೋಟ್ ಮಾಡಿ. ಏಕೆ ಅಂತಂದರೆ ವೋಟು ತುಂಬ ಮುಖ್ಯ. ನಾವು ಯಾವುದನ್ನು ಕೂಡ ತುಂಬ ಓವರ್ ಕಾನ್ಫಿಡೆಂಟಾಗಿ ತಗೊಳೋದು ಬೇಡ ಅಂತ ನಾನೆಲ್ಲರಿಗೂ ಹೇಳ್ತಾ ಇದ್ದೀನಿ. ಏಕೆ ಯಾಕೆಂದರೆ ಓಕೆ ರಕ್ಷಿತ್ ಗಿಲ್ಲಿ ಫೈನಲಲ್ಲಿ ಇರ್ತಾರೆ, ವಿನ್ ಆಗ್ತಾರೆ ಅಂತ ನಾವು ಓವರ್ ಕಾನ್ಫಿಡೆಂಟಿಗೆ ಹೋಗಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ದಯವಿಟ್ಟು ಪ್ಲೀಸ್ ಹಾಟ್ಸ್ಟಾರಲ್ಲಿ ಹೋಗಿ ವೋಟ್ ಮಾಡಿ, ನೀವು ವೋಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹತ್ರನೂ ವೋಟ್ ಮಾಡಿ, ನಿಮಗೆ ಗೊತ್ತಿರೋರ ಹತ್ರನೂ ವೋಟ್ ಮಾಡಿ. ಇನ್ನೂ ಒಂದು ಟಿಪ್ಸ್ ಕೊಡ್ತೀನಿ. ಹೋಟೆಲ್ಸ್ ಆಯಿತಾ, ಹೋಟೆಲ್ಸು ಆಮೇಲೆ ಬಸ್ ಸ್ಟಾಪ್ಸು ಅಲ್ಲಿಗೆ ಹೋದರೆ ಎಲ್ಲರ ಹತ್ರನೂ ಇವಾಗ ಆ್ಯಂಡ್ರಾಯ್ಡ್ ಫೋನ್ ಇದ್ದೇ ಇರುತ್ತೆ. ಎಲ್ಲರೂ ಕೂಡ ಜಿಯೋ ಹಾಟ್ಸ್ಟಾರ್ನ ಡೌನ್ಲೋಡ್ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ. ನಿಮ್ಮ ಹತ್ತಿರದ ಹೋಟೆಲ್ಸು, ಹತ್ತಿರದ ಬಸ್ ಸ್ಟಾಪ್ಸು ಅಲ್ಲಿಗೆ ಹೋದರೆ ಮೊ ರಕ್ಷಿತನಿಗೆ ವೋಟ್ ಮಾಡಿ, ಮೊಬೈಲ್ ಇಸ್ಕೊಂಡು ರಕ್ಷಿತನಿಗೆ ವೋಟ್ ಮಾಡಿ, ಮೊಬೈಲ್ ಇಸ್ಕೊಂಡು ಗಿಲ್ಲಿಗೆ ವೋಟ್ ಮಾಡಿ. ವೋಟು ಎಷ್ಟು ಈ ಫೈನಲ್ ಸ್ಟೇಜಲ್ಲಿ ಹೆಚ್ಚಿಗೆ ಬರುತ್ತೋ ಅಂಥ ಕಂಟೆಸ್ಟೆಂಟಿಗೆ ನಿಜವಾಗ್ಲೂ ಕೂಡ ವಿನ್ ಮಾಡುವ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ, ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.